ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆ ಕ್ಷೇಮಾಭಿವೃದ್ಧಿ ವಿಧೇಯಕಕ್ಕೆ ಅಸ್ತು ಸಿಕ್ಕಿದೆ. ವಿಧಾನಸಭೆಯಲ್ಲಿ ಸುದೀರ್ಘ ಚರ್ಚೆಯೊಂದಿಗೆ ಅನುಮೋದನೆಗೊಂಡಿರುವಂಥದ್ದು. ವಿಧೇಯಕವನ್ನ ಮಂಡಿಸಿರುವಂಥದ್ದು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು. ಡಿಜಿಟಲ್ ವೇದಿಕೆಯಲ್ಲಿ ಕೆಲಸ ಮಾಡುವವರು ಗಿಗ್ ಕಾರ್ಮಿಕರಾಗಿರ್ತಾರೆ. ಆಹಾರ ಪದಾರ್ಥಗಳು, ಇ ಮಾರ್ಕೆಟ್, ವೃತ್ತಿಪರ ಸಾರಿಗೆ, ಆರೋಗ್ಯ ಸೇವೆಗಳನ್ನು ಇದು ಒಳಗೊಂಡಿರುತ್ತೆ. ವಿದೇಶಗಳಲ್ಲೂ ಇಂಥ ಕಾಯ್ದೆ ಇದೆ. ಸೊ ಈಗ ನಮ್ಮ ರಾಜ್ಯದಲ್ಲೂ ಅದು ಜಾರಿ ಆಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಇ ಕಾಮರ್ಸ್ ವೇದಿಕೆ ಬೆಳೀತಾ ಇದೆ. ಕರ್ನಾಟಕದಲ್ಲಿ ನಾಲ್ಕು ಲಕ್ಷ ಮಂದಿ ಗಿಗ್ ಕಾರ್ಮಿಕರಿದ್ದಾರೆ. ಆ ಪೈಕಿ ದ್ವಿಚಕ್ರ ವಾಹನ, ರಿಕ್ಷಾ, ಕಾರು ಸೇರಿದಂತೆ ಇನ್ನಿತರ ವಾಹನವನ್ನ ಉಳ್ಳವರಾಗಿದ್ದಾರೆ. ಗಿಗ್ ಕಾರ್ಮಿಕರು ನಗರ ಪ್ರದೇಶದಲ್ಲಿನ ಸಂಚಾರ ದಟ್ಟಣೆ, ವಾಯು ಶಬ್ದ ಮಾಲಿನ್ಯ ಇರುವಂಥ ಕಡೆ ಹೆಚ್ಚಾಗಿ ಕೆಲಸ ಮಾಡ್ತಾರೆ. ಗಿಗ್ ವೇದಿಕೆಯಡಿ ಹತ್ತು ಸಾವಿರದ ಐನೂರ ಅರವತ್ತು ಮಂದಿ ಕಾರ್ಮಿಕರು ನೋಂದಣಿ ಮಾಡಿಕೊಂಡಿದ್ದಾರೆ. ವಿಧೇಯಕ ಮಂಡನೆಯ ಬಳಿಕ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸಚಿವರಾದಂಥ ಸಂತೋಷ್ ಲಾಡ್ ಅವರು.
ಕೂಡ ಇವತ್ತೊಬ್ಬ ಬೇರ್ ಮಿನಿಮಮ್ ಒಬ್ಬ ಯಾವ ಈ ಆಟೋ ರಿಕ್ಷಾ ಡ್ರೈವರ್ಗಳು ಯಾರು ಗಿಗ್ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ ದಿನಕ್ಕೆ ಕನಿಷ್ಠ ಹತ್ತು ಸಿಗರೆಟ್ ಸೇತಾರೆ ಅಂತ ಅರ್ಥ. ಈ ಒಂದು if he's not smoking himself but he's consuming ten cigarettes ಅಂದ್ರೆ ಹತ್ತು ಸಿಗರೆಟ್ ದಿನಕ್ಕೆ ಒಂದು ವರ್ಷಕ್ಕೆ ಕೆಲಸ ಮಾಡಿದ್ರೆ ಅವನು ಕನಿಷ್ಠ ಪಕ್ಷ ಮೂವತ್ತಾರು ಸಿಗರೆಟ್ ಸೇತಾನ ಅಧ್ಯಕ್ಷ. ಇಪ್ಪತ್ತು ವರ್ಷಕ್ಕೆ ಮಾಡಿದ್ರೆ ಸುಮಾರು ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಸಾವಿರ ಸಿಗರೆಟ್ ಸೇರ್ತಕ್ಕಂಥವ್ರು. ಅಂದ್ರೆ ಯಾಕೆ ಇದು ಹೇಳ್ತಾ ಇದೆ ಅಂತಂದ್ರೆ, if person who is working for twenty years in this industry, ಅವನು ಫ್ಯೂಚರಿಸ್ಟಿಕ್ ಅವ್ನ ಲೈಫ್ ಹತ್ತು ಇಪ್ಪತ್ತು ವರ್ಷ ಅವನು ಅಡಿವಾಗಿಡ್ತಾನೆ, ಮುಂದೆ ಬಹಳ ತೊಂದರೆಗೆ ಅನ್ ಅನಾನುಕೂಲಕ್ಕೆ ಬರ್ತಾನೆ ನಮ್ಮ ಉದ್ದೇಶಕ್ಕೆ ಈ ಬಿಲ್ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. And to satis to justify this there is a study, C S T P study ಅಂತ ಹೇಳ್ತೀವಿ ಸಭಾಧ್ಯಕ್ಷರೇ, Centre for Study of Science and Technology. ಈ ಪಾಲಿಸಿ, ಆ rubber dust, rubber burning tyre ಇವೆಲ್ಲ ನೋಡ್ತಾ ಹೋದ್ರೆ ಅವನಿಗೆ ಬಹಳ ಹಾನಿ ಆಗುತ್ತೆ ಎಂಬ ಉದ್ದೇಶದಿಂದ ಅವರಿಗೆ ಇವರಿಗೆಲ್ಲರಿಗೆ ಸೋಷಿಯಲ್ ಸೆಕ್ಯೂರಿಟಿ ಕೊಡ್ಬೇಕನ್ನೋದಕ್ಕೆ ಈ ಬಿಲ್ ಅಂತ ತಂದಿರತಕ್ಕಂಥದ್ದು. ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಕರ್ನಾಟಕ ಇನ್ಶೂರೆನ್ಸ್ ಸ್ಕೀಮ್ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಪ್ರಾರಂಭ ಆಯಿತು. ಇಪ್ಪತ್ತು ಮೂರು ಇಪ್ಪತ್ನಾಲ್ಕನೇ ಬಜೆಟ್ ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಸರ್ಕಾರ ಎರಡು ಲಕ್ಷವರೆಗೆ ಆಕ್ಸಿಡೆಂಟ್ ಬೆನಿಫಿಟ್, ಎರಡು ಲಕ್ಷವರೆಗೆ ನಾವು ಅವ್ರ ಇನ್ಶೂರೆನ್ಸ್ ಸ್ಕೀಮ್ ಅನ್ನು ಕೊಟ್ಟಿದ್ದೇವೆ. ಇಲ್ಲಿವರೆಗೆ ಸುಮಾರು ಹತ್ತು ಸಾವಿರದ ಐದುನೂರ ಅರವತ್ತು ಜನ ಗಿಗ್ ವರ್ಕರ್ ಇದರಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ನಮ್ಮ ವಿಶೇಷವಾಗಿ gig worker gig worker ordinance ಕೂಡ ತಂದ್ವಿ. ಬಿಫೋರ್ ಪಾಸಿಂಗ್ ಅನ್ ಆರ್ಡಿನೆನ್ಸ್ ನಾವು ಇದು ಮೂವತ್ತೆರಡು ಬೇರೆ ಬೇರೆ ಸಂದರ್ಭದಲ್ಲಿ ಮೀಟಿಂಗ್ಗಳನ್ನ ಮಾಡಿ ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವ್ರ ಜೊತೆಗೆ ಸಂಪೂರ್ಣವಾಗಿ ಅವ್ರ ಜೊತೆ ಮೀಟಿಂಗ್ ಅನ್ನ ಮಾಡಿ, ಅದ್ರ ಜೊತೆಗೆ ಎರಡು ಇಲಾಖೆಗಳು, I T B T ಇಲಾಖೆ ಇರ್ಬೋದು, ಇಂಡಸ್ಟ್ರಿಯ ಇಲಾಖೆಗಳು, ಅವ್ರ ಸೆಕ್ರೆಟರಿ, ವಿಶೇಷವಾಗಿ ಎರಡು ಮಂತ್ರಿಗಳ ಜೊತೆ ನಾವು ಚರ್ಚೆಯನ್ನು ಮಾಡಿ ಈ ಬಿಲ್ ನ ಇಲ್ಲಿ ಮಟ್ಟಿಗೆ ತಂದಿದ್ದೀವಿ ಸಭಾಧ್ಯಕ್ಷರೇ. The cabinet had approved the ordinance proposal on eleven four twenty twenty five. Subsequently I would like to thank His Excellency Governor of Karnataka. ಅವರು ನಮಗೆ ಆರ್ಡಿನೆನ್ಸ್ ಮುಖಾಂತರ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದಿಗೆ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇವತ್ತು Karnataka platform gig workers bill ಏನಿದೆ, ಈ ವೆಲ್ಫೇರ್ ರೂಲ್ಸ್ ನ ಈಗ ನಾವು ಮಾಡ್ತಾ ಇದ್ದೀವಿ. It's already on process ನಲ್ಲಿದೆ. ಹೈಲೈಟ್ಸ್ ಇದ್ರದ್ದು ಏನು ಉದ್ದೇಶ ಈ ಬಿಲ್ಲಿನ ಹೈಲೈಟ್ಸ್ ಅಂತಂದ್ರೆ ಸಭಾಧ್ಯಕ್ಷರೇ, ಇದು to provide dispute resolution mechanism, ಅಂದ್ರೆ ಏನೇ ಡಿಸ್ಪ್ಯೂಟ್ ಬಂದ್ರೆ ಒಂದು ರೆಸೊಲ್ಯೂಷನ್ ಮೆಕ್ಯಾನಿಸಮ್ ಆಗ್ಬೇಕನ್ನತಕ್ಕಂಥದ್ದು ಗಿಗ್ ವರ್ಕರ್ಸ್ ಪರವಾಗಿ. ಒಂದು ಗಿಗ್ ವರ್ಕರ್ಸ್ ವೆಲ್ಫೇರ್ ಬೋರ್ಡ್ ಪ್ರಾರಂಭ ಮಾಡಬೇಕು. ಕ್ರಿಯೇಟ್ ಎ ವೆಲ್ಫೇರ್ ಫಂಡ್, ಅಂದ್ರೆ ಅವರಿಗಾಗಿ ಒಂದು ವೆಲ್ಫೇರ್ ಫಂಡ್ ಪ್ರಾರಂಭ ಮಾಡಬೇಕು. ಪ್ಲಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ ಯಾರಿದ್ದಾರೆ, ಅಗ್ರಿಗೇಟರ್ಸ್ ನಲ್ಲಿ ಯಾರು ಕೆಲಸ ಮಾಡ್ತಾ ಇದಾರೆ ಅವರಿಗಾಗಿ ಈ ಒಂದು ಬಿಲ್ ತರಬೇಕು. ಆಮೇಲೆ ಪ್ಲಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ಗೆ ರಿಜಿಸ್ಟರ್ ಆಗಬೇಕು ಬೋರ್ಡ್ ನಲ್ಲಿ. ಅದ್ರ ಜೊತೆಗೆ ರಿಜಿಸ್ಟ್ರೇಷನ್ ಆಫ್ ಅಗ್ರಿಗೇಟರ್ಸ್ ಕೂಡ ಈ ಪ್ಲಾಟ್ಫಾರ್ಮ್ ನಲ್ಲಿ ನಮ್ಮ ಬೋರ್ಡ್ ನಲ್ಲಿ ರಿಜಿಸ್ಟರ್ ಆಗಬೇಕು. ಆಮೇಲೆ ಇನ್ಕಮ್ ಸೆಕ್ಯೂರಿಟಿ, ಆಮೇಲೆ ರೀಸನಬಲ್ ವರ್ಕಿಂಗ್ ಕಂಡೀಷನ್ಸ್ ನ ಪ್ರೊವೈಡ್ ಮಾಡ್ಲಿಕ್ಕೆ ಈ ಮೂಲಭೂತ ಆದಂತ ಈ ಒಂದು ಅಂಶಗಳನ್ನ ನಾವು ಈ ಬಿಲ್ ತಂದಿದ್ದೇವೆ. ಆಮೇಲೆ ಬಹಳಷ್ಟು ಜನರಿಗೆ ಒಂದಿತ್ತು, ಇಲ್ಲ ಇಂಡಸ್ಟ್ರೀಸ್ಗೆ ಅನಾನುಕೂಲ ಆಗುತ್ತೆ ಅಂತ ಹೇಳಿ ಬಹಳ ಚರ್ಚೆನೇ ಆಯ್ತು. ಆದ್ರೆ ಸಭಾಧ್ಯಕ್ಷರು, ಈ ಬಿಲ್ಗಳಲ್ಲಿ ವಿಶೇಷವಾಗಿ ಏನು ಈ ಬಿಲ್ ಇದೆ, ಇದ್ರ about it provides establishment for gig workers welfare board comprising of fifteen members ಇದೆ. ಅದ್ರ ಜೊತೆಗೆ ನಾಲ್ಕು representative from the gig workers of their unions.